ಕರ್ನಾಟಕದ ಅವಿಭಾಜ್ಯ ಅಂಗ ಬೆಳಗಾವಿಯಲ್ಲಿ ಹೋಳಿ ಹಬ್ಬದಲ್ಲೂ ನಾಡದ್ರೋಹಿ ಎಂಇಎಸ್ನಿಂದ ಪುಂಡಾಟ ಮೆರೆದಿದೆ. ಜೈ ಜೈ ಮಹಾರಾಷ್ಟ್ರ ನನ್ನದು ಅನ್ನೋ ಹಾಡಿಗೆ ಎಂಇಎಸ್ ಯುವಕರು ಕುಣಿದು ಕುಪ್ಪಳಿಸಿದ್ದಾರೆ. ಬೆಳಗಾವಿಯ ಚವಾಟ್ಕಲ್ಲಿಯಲ್ಲಿ ನಡೆದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ನಾಡದ್ರೋಹಿ ಎಂಇಎಸ್ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿದೆ. ಹೋಳಿ ಸಂಭ್ರಮದ ನಡುವೆ ಖದೀಮನೊಬ್ಬ ಮೊಬೈಲ್ ಅಂಗಡಿ ಬೀಗ ಒಡೆದು ಮೊಬೈಲ್ ಕದ್ದಿರೋ ಘಟನೆ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ನಡೆದಿದೆ. ಖದೀಮನ ಕೈಚಳಕ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಮುದ್ದೇಬಿಹಾಳ ಪಟ್ಟಣದ ದನದ ಆಸ್ಪತ್ರೆ ಹೋಳಿ ಸಂಭ್ರಮ ಹಿನ್ನೆಲೆ ಜನರು ಬಣ್ಣ ಹಚ್ಚೋದ್ರಲ್ಲಿ ನಿರತರಾಗಿದ್ರು. ಈ ವೇಳೆ ಆರ್ಯವರ್ಧನ್ ಮೊಬೈಲ್ ಶಾಪ್ ಬೀಗ ಒಡೆದ ಖದೀಮ ಅಂಗಡಿಯಲ್ಲಿದ್ದ ನಾಲ್ಕು ಮೊಬೈಲ್, ಎಪ್ಪತ್ತೈದು ಸಾವಿರ ನಗದು ಕದ್ದು ಪರಾರಿಯಾಗಿದ್ದಾನೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಮನಗರ ನಗರಸಭೆ ಬಜೆಟ್ ಮಂಡನೆ ಆಗಿದೆ. ಅರವತ್ಮೂರು ಲಕ್ಷ ಉಳಿತಾಯ ಬಜೆಟ್ ಮಂಡನೆ ಮಾಡಿದ ನಗರಸಭೆ ಅಧ್ಯಕ್ಷ ಕೆ ಶೇಷಾದ್ರಿ ಶಶಿ, ಸ್ವಚ್ಛ ರಾಮನಗರ ಹಸಿರು ರಾಮನಗರಕ್ಕೆ ಒತ್ತು ನೀಡಲಾಗಿದೆ. ಜೊತೆಗೆ ಗ್ರೀನ್ ಸಿಟಿ ಮಾಡೋ ಗುರಿ ಇದೆ. ಅದಕ್ಕೆ ಪ್ಲಾಸ್ಟಿಕ್ ಬ್ಯಾಗ್ ಇಟ್ಟು ಬಟ್ಟೆ ಬ್ಯಾಗ್ ಉಪಯೋಗಿಸೋದಕ್ಕೆ ನಗರಸಭೆ ವತಿಯಿಂದ ಬ್ಯಾಗ್ ವಿತರಿಸೋ ಯೋಜನೆ ತರಲಾಗ್ತಿದೆ. ಕುಡಿಯೋ ನೀರು, ರಸ್ತೆ ಅಭಿವೃದ್ಧಿ ಹಣ ಮೀಸಲಿರಿಸಲಾಗಿದೆ. ಒಟ್ಟಾರೆ ರಾಮನಗರದ ಅಭಿವೃದ್ಧಿ ಬಜೆಟ್ ಇದಾಗಿದೆ ಅಂತ ಹೇಳಿದರು. ಜೀಪ್ ಗುದ್ದಿ ಮಹಿಳೆ ಮೃತಪಟ್ಟಿರೋ ಘಟನೆ ಕೊಡಗಿನ ಬಾಡಗರಕೇರಿಯಲ್ಲಿ ನಡೆದಿದೆ. ಜೀಪ್ ಗುದ್ದಿ ರಶ್ಮಿ ಮೃತಪಟ್ಟಿದ್ದಾಳೆ. ತೋಟಕ್ಕೆ ಜೀಪ್ ಕೊಂಡೊಯ್ಯೋದಕ್ಕೆ ರಶ್ಮಿ ಮುಂದಾಗಿದ್ರು. ಈ ವೇಳೆ ಮನೆ ಗೇಟ್ ಮುಚ್ಚಿದ್ದ ಹಿನ್ನೆಲೆ ಜೀಪನ್ನ ನಿಲ್ಲಿಸಿ ಗೇಟ್ ತೆಗೆಯೋದಕ್ಕೆ ಮುಂದಾಗಿದ್ದಾರೆ. ಈ ವೇಳೆ ಜೀಪು ಮುಂದಕ್ಕೆ ಚಲಿಸಿ ರಶ್ಮಿಗೆ ಅಪ್ಪಳಿಸಿದೆ. ಗೇಟ್ ತೆಗೆಯುವಷ್ಟರಲ್ಲಿ ಹಿಂದಿನಿಂದ ಬಂದು ಜೀಪು ರಶ್ಮಿಗೆ ಅಪ್ಪಳಿಸಿದೆ. ಕಾಂಪೌಂಡ್ ಜೀಪಿನ ನಡುವೆ ಸಿಲುಕಿ ರಶ್ಮಿ ಅಪ್ಪಚ್ಚಿಯಾಗಿದ್ದಾರೆ. ಗೋಣಿಕೊಪ್ಪಲಿಗೆ ಹೋಗಿದ್ದ ಪತಿ ಮಧು ಮೋಟಯ್ಯ ಬರುವಷ್ಟರಲ್ಲಿ ದುರಂತ ನಡೆದಿದೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಹಾನಾಪುರ ಗ್ರಾಮದ ಸಮೀಪ ಕಾಡ್ಗಿಚ್ಚು ಆರಿಸುವ ಮೂಲಕ ಬಾದಾಮಿ ಪೊಲೀಸರು ದಕ್ಷತೆ ಮೆರೆದಿದ್ದಾರೆ. ನಂದಿಕೇಶ್ವರ ಗ್ರಾಮದಿಂದ ಹಾನಾಪುರ ಗ್ರಾಮಕ್ಕೆ ತೆರಳೋ ಮಾರ್ಗ ಮಧ್ಯೆ ಅರಣ್ಯ ಪ್ರದೇಶದಲ್ಲಿ ರಸ್ತೆ ಬದಿ ಕಾಡ್ಗಿಚ್ಚು ಕಾಣಿಸಿಕೊಂಡಿದೆ. ಇದನ್ನ ಗಮನಿಸಿದ ಸ್ಥಳೀಯರು ಬೆಂಕಿ ಆರಿಸೋದಕ್ಕೆ ಮುಂದಾಗಿದ್ದಾರೆ. ಈ ವೇಳೆ ಅದೇ ಮಾರ್ಗವಾಗಿ ಕಾರ್ಯನಿಮಿತ್ತ ತೆರಳುತ್ತಾ ಇದ್ದ ಸಿಪಿಐ ಬನ್ನೆ ಅವರ ತಂಡ ಕೂಡಲೇ ಮರದ ಟೊಂಗೆಗಳನ್ನು ಮುರಿದು ಬೆಂಕಿ ನಂದಿಸಿದ್ದಾರೆ. ಈ ಮೂಲಕ ದೊಡ್ಡ ಅನಾಹುತ ತಪ್ಪಿಸಿದ್ದಾರೆ. ಪೊಲೀಸರ ಈ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ. ಹಾಸನದಲ್ಲಿ ಸ್ನೇಹಿತರೊಂದಿಗೆ ಈಜೋದಕ್ಕೆ ತೆರಳಿದ್ದ ವಿದ್ಯಾರ್ಥಿ ನೀರ್ಪಾಲಾಗಿದ್ದಾನೆ. ಹಾಸನದ ಚನ್ನರಾಯಪಟ್ಟಣ ತಾಲೂಕಿನ ಎಂ ದಾಸಪುರ ಗ್ರಾಮದಲ್ಲಿ ಘಟನೆ ನಡೆದಿದೆ. ಒಂಬತ್ತನೇ ತರಗತಿ ಓದ್ತಾ ಇದ್ದ ಕಿರಣ್ ನೀರ್ಪಾಲಾಗಿದ್ದಾನೆ. ಕಟ್ಟೆಯಲ್ಲಿ ಆಳವಾದ ಗುಂಡಿ ಇದ್ದಿದ್ರಿಂದ ಈಜೋದಕ್ಕಾಗದೆ ಕಿರಣ್ ಮುಳುಗಿದ್ದಾನೆ. ಕಿರಣ್ ಮೃತದೇಹಕ್ಕಾಗಿ ಅಗ್ನಿಶಾಮಕ ದಳ ಸಿಬ್ಬಂದಿ ಶೋಧ ಕಾರ್ಯ ನಡೆಸುತ್ತಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.